Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬಳ್ಳಿಗೇರಿ ಗ್ರಾಮದಲ್ಲಿ ಇಂದು ಅಥಣಿ ಪೊಲೀಸ್ ಸ್ಟೇಷನ್ ವತಿಯಿಂದ ದರೋಡೆ ಹಾಗೂ ಕಳ್ಳತನ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು.
ಇದು ಅಥಣಿ ಸ್ಟೇಷನ್ ದಿಂದ ಪ್ರಕಟಣೆ. ಹಾ, ಬಾಳಗೆರೆ ಜನತೆ ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ಇಲ್ಲಿ ಸಿರಟ್ಟಿ ಸತ್ತಿಯಲ್ಲಿ ಬಹಳ ಕಳ್ಳತನವಾಗಿದ್ದು, ನಿಮಗೆ ಸೂಚನೆ ಕೊಡೋದು ಏನಪ್ಪಾ ಅಂದ್ರ, ನಿಮ್ಮ ಗಾಡಿಗಳು ಎಲ್ಲಿ ಹಚ್ಚಲಿ ಚೆನ್ನಾಗಿ ಲಾಕ್ ಮಾಡಬೇಕು. ಯಾರು ಬಂದ್ರು ಲಾಕ್ ಮಾಡಬಾರ್ದು, ಹಂಗೆ ಲಾಕ್ ಮಾಡಬೇಕು. ಮತ್ತು ಮನೆ ಮುಂದೆ ಕಾರ್ ಗಾಡಿ, ಟ್ರ್ಯಾಕ್ಟರ್ ನಿನ್ನೆ ನಡುವೆ ದರೋದಾಗ ಹೊಸ ಟ್ರ್ಯಾಕ್ಟರ್ ತೊಗೊಂಡಾಗ ರಾತ್ರಿ ಮಲ್ಕೊಂಡಾಗ ಸ್ವಲ್ಪ ನಾಯಿಗಳು ಬಗಳದ್ರ ಹೊರಗೆ ಎದ್ದು ಬಂದು ನೋಡ್ರಿ, ಯಾಕೆ ಬಾಳತ್ತಾವು, ಯಾರು ಬಂದರು, ಈ ಕಳ್ತನ ಜೋರ್ ನಡ್ದೈತಿ ಒಂದು ವಾರ ಈಗ ನೋಡಿ ವಿಚಾರ ಮಾಡ್ರಿ. ಮತ್ತು ಮನೆ ಮುಂದೆ ಕಾರ್ ಗಾಡಿ ಎಲ್ಲ ಲಾಕ್ ಮಾಡ್ರಿ. ಎಲ್ಲ ಒಂದ್ ಎರಡು ಹೆಜ್ಜೆ ಹೊರಗೆ ಹೋಗಿ ಬರ್ತಂತ ಊಟ ಮಾಡಿ ಒಂದಿರ ಅಡ್ಡಾಡಿ ಬರ್ತಾನ ಅಂತಂದ್ರೆ ಬಿ ಹೋದ ತಕ್ಷಣ ಮನೆ ಕೀಲಿ ಹಾಕೊಂಡು ಅಡ್ಡಾಡಿ ಬರ್ರಿ ಹೊರಗೆ ಹೋಗಿ. ಅಂತ ಪರಿಸ್ಥಿತಿ ಐತಿ ಈಗ. ಎರಡು ಹೆಜ್ಜೆ ನೀವು ಹೊರಗೆ ಹೋದ್ರು ಕೂಡ ಒಳಗಡೆ ಹೋಗಿ ಕಳ್ತನ ಮಾಡೋ ನಡೀತೈತಿ ಈಗ. ಎಚ್ಚರ ಇರ್ರಿ. ಮತ್ತೆ ಯಾರಾದ್ರೂ ಅಪರಿಚಿತದವ್ರು ಏನೋ ಒಂಜರ ಬೈಕ್ ಕೊಡಪ್ಪ, ಇಲ್ಲಿ ನನ್ನ ಮಗಳು ಬಿದ್ದಾಳ, ನನ್ನ ಹೆಂಡತಿ ಬಿದ್ದಾಳ, ಒಂಜರ ದವಾಖಾನೆಗೆ ಹೋಯ್ತಂದ್ರೆ ಯಾರು ಯಾರು ಬೈಕ್ ಕೊಡ್ಬೇಡ್ರಿ. ಏನೋ ಪರಿಚಯ ಇದ್ರೆ ಕೊಡ್ರಿ, ಅಪರಿಚಿತ ಯಾರ ಮುಖ ಫೋನ್ ಇಲ್ದೋಯ್ತು ಅಂದ್ರೆ ಯಾರಿಗೂ ಕೊಡ್ಬೇಡ್ರಿ. ಮತ್ತೆ ಎಚ್ಚರಲೇ ಇರ್ರಿ. ಮತ್ತೆ ಯಾರೇ ಎ ಟಿ ಎಮ್ ಅಣ್ಣ ಒಂಜರ ರೊಕ್ಕ ತೆಗೆದು ಕೊಡತ್ತೇಳಿ ಅವ್ನು ಪಿನ್ ಕೋಡ್ ಕೊಡೋದು, ಎ ಟಿ ಎಮ್ ಕೊಡೋದು, ಪಿನ್ ಕೋಡ್ ಹೇಳೋದು ಮಾಡಬೇಕು, ಮಾಡಕ್ ಹೋಗ್ಬೇಡ್ರಿ. ಒಟ್ಟು ಎಚ್ಚರ ಅಲರ್ಟ್ ಆಗಿರ್ರಿ ಅಂತ ಹೇಳ್ತಾ.
ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಅದನ್ನೇ ಪೊಲೀಸ್ ಸ್ಟೇಷನ್ನಿಂದ ಬಿ ಬಿವಿ ಚಳ್ಳಕೆರೆ ಹಾಗೂ ಬಳಿಗೇರಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ಅಶೋಕ್ ದೊಡ್ಮನಿ, ಗೋಪಾಲ, ಊರಿನ ಪ್ರಮುಖರು ಭಾಗಿಯಾಗಿದ್ದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.